ಹೇಳಿ ಸರ್. ಬಟ್ಟೆ ಹಾಕೋಕ್ಕೆ ಮುಂಚೆ ಪಿನ್ನು ಕಾಯಿನ್ಸ್ ಕಂಪಲ್ಸರಿ ಚೆಕ್ ಮಾಡಿಬಿಟ್ಟು ಬಟ್ಟೆ ಹಾಕಿ. ಬಟ್ಟೆಯಲ್ಲಿ ಪಿನ್ನು ಕಾಯಿನ್ಸ್ ಏನೋ ಬಿಡೋಕೆ ಹೋಗ್ಬಿಡಿ. ಆದಷ್ಟು ಡ್ರೈ ಬಟ್ಟೆನೇ ಹಾಕಿ, ನೆನೆಸಿ ಹಾಕ್ಬಿಡಿ. ಒಂದು ವೇಳೆ ನೆನೆಸಿದ್ರೆ ಚೆನ್ನಾಗಿ ಹಿಂಡ್ಬಿಟ್ಟು ಬಟ್ಟೆ ಹಾಕಬೇಕು. ಬಟ್ಟೆ ಹಾಕೋದಂದ್ರೆ ಒಂದೇ ಸಲ ತುರ್ಕೋದಲ್ಲ, one by one one by one ಬಟ್ಟೆ ಹಾಕಬೇಕು. ಫಸ್ಟ್ ಕೆಲಸ ನಿಮ್ಮದು ಬಟ್ಟೆ ಹಾಕೋದು. ಬಟ್ಟೆ ಹಾಕಿದ್ಮೇಲೆ ಬಟ್ಟೆ ಎಷ್ಟು ಹಾಕಬೇಕು ಅಂದರೆ, ಬಟ್ಟೆ ಹಾಕಿ ಮೇಲ್ಗಡೆ ನೀವು ಪ್ರೆಸ್ ಮಾಡಿದಾಗ ಅರ್ಧ ಅಡಿ ಗ್ಯಾಪ್ ಇರಬೇಕು. ಅಂದರೆ 75-80% ಮಾತ್ರ ಬಟ್ಟೆ ಹಾಕಬೇಕು. ಮಿನಿಮಮ್ 50% ಬಟ್ಟೆ ಹಾಕಬೇಕು. ಕೆಲವರು ಏನು ಮಾಡ್ತಾರೆ, ಒಂದು ಎರಡು ಕರ್ಚಿಪ್ ಎಲ್ಲ ಹಾಕ್ಬಿಟ್ಟು ಆನ್ ಮಾಡ್ತಾರೆ. ಆ ರೀತಿ ಮಾಡಿದರೆ ಬಟ್ಟೆ ಡ್ರೈ ಆಗಲ್ಲ, ಆಯಿತಾ? ಮಿನಿಮಮ್ 50%, ಮ್ಯಾಕ್ಸಿಮಮ್ ಬಂದ್ಬಿಟ್ಟು 75-80% ಬಟ್ಟೆ ಹಾಕಬೇಕು. ಮೇಲ್ಗಡೆ ಅರ್ಧ ಅಡಿ ಗ್ಯಾಪ್ ಇರಬೇಕು. ಫಸ್ಟ್ ಕೆಲಸ ಬಟ್ಟೆ ಹಾಕೋದು. ಬಟ್ಟೆ ಹಾಕಿದ್ಮೇಲೆ ಇದಕ್ಕೆ ಲಿಕ್ವಿಡ್, ಇದಕ್ಕೆ ಲಿಕ್ವಿಡ್, ಇದಕ್ಕೆ ಕಂಫರ್ಟು. ಇದು ಬಟ್ಟೆ ಜಾಸ್ತಿ ಗಲೀಜಿದ್ರೆ ಇಲ್ಲಿಗೆ ಸ್ವಲ್ಪ ಎಕ್ಸ್ಟ್ರಾ ಲಿಕ್ವಿಡ್ ಹಾಕಬೇಕು. ಇಲ್ಲಿ ಕಂಪಲ್ಸರಿ ಲಿಕ್ವಿಡ್ ಹಾಕಬೇಕು. ಬಟ್ಟೆಲಿ ಏನೋ ಜಾಸ್ತಿ ಗಲೀಜು ಸ್ವಲ್ಪ ಎಕ್ಸ್ಟ್ರಾ ಈ ಕಡೆಗೆ ಹಾಕೋಬೇಕು. ಆಮೇಲೆ ಇದನ್ನ ತೆಗಿಬಾರ್ದು. ಇದನ್ನ ತೆಗೆದ್ರೆ ಡಬಲ್ ಹೆಡ್ ಲಾಕ್ ಆ ಕಡೆ ಫ್ರಂಟ್ ಸೈಡ್, ಆ ಕಡೆ ಸೈಡ್ ಹೋಗಬೇಕು. ಇಲ್ಲ ಸಿಂಗಲ್ ಒಂದು ಲಾಕ್ ಇದೆ, ಇದು ನಿಮ್ಮ ಸೈಡ್, ನಿಮ್ಮ ಕಡೆ ಬರಬೇಕು, ಆಯ್ತಾ? ಇಲ್ಲ ಉಲ್ಟಾ ಪೌಡ್ರ್ ಹಾಕಂಗಿಲ್ಲ ಸರ್.
ಕಂಪಲ್ಸರಿ ಲಿಕ್ವಿಡ್ ಹಾಕ್ಬೇಕು, ಪೌಡರ್ ಹಾಕಂಗಿಲ್ಲ ಇದಕ್ಕೆ.
ಫಸ್ಟ್ ಕೆಲಸ ಬಟ್ಟೆ ಹಾಕಾಯ್ತು, ಲಿಕ್ವಿಡ್ ಹಾಕಾಯ್ತು. ನೆಕ್ಸ್ಟ್ ನೀರು ಆನಲ್ಲಿದೆ ಅಂತ ಚೆಕ್ ಮಾಡಿಬಿಟ್ಟು, ನೀರು ಆನಲ್ಲಿದೆ ಅಂತ ಚೆಕ್ ಮಾಡಿಬಿಟ್ಟು ಇಲ್ಲಿ ನೋಡಿ. ಸೊ ಇಲ್ಲಿ ಆನ್ ಮಾಡ್ತೀರಾ ಫಸ್ಟು. ಇಲ್ಲಿ ಆನ್ ಮಾಡಿದ್ಮೇಲೆ 10 ಸೆಕೆಂಡ್ಸ್ ಟೈಮ್ಸ್ ತಗೊಳುತ್ತೆ. ಎಷ್ಟು ವೋಲ್ಟೇಜ್ ಬರ್ತಾ ಇದೆ ನೋಡಿ. ವೋಲ್ಟೇಜ್ ಫ್ಲಕ್ಚುಯೇಷನ್ ಇದೆ ನಿಮ್ಮ ಮನೇಲಿ, 25, 24 ಹಂಗೆ ಆಗ್ತಾ ಇದೆ, ಆಯಿತಾ? ಇದು ಮೇಡಮ್ ಬಟನ್ ಅಲ್ಲ, ಇದು ಫೆದರ್ ಟಚ್ ಬಟನ್ ಅಲ್ಲ. ಜಸ್ಟ್ ಹಿಂಗೆ ಇದ್ರ ಮೇಲೆ ಹಿಂಗೆ ಕೈ ಇಟ್ಕೋಬೇಕು, ಆಯಿತಾ? ಅಲ್ಲಿಗೆ ಆನ್ ಆಗುತ್ತೆ. ಇದು ಅಡ್ವಾನ್ಸ್ ಟೆಕ್ನಾಲಜಿ ಮಿಷಿನ್ ಆಗಿದ್ರಿಂದ ಟೈಮಿಂಗ್ಸು, ಟೆಂಪ್ರೇಚರ್, RPM ಪ್ರತಿಯೊಂದು ಸರ್ ಇನ್ಬಿಲ್ಟ್ ಆಗಿ ಸೆಟ್ ಆಗಿದೆ. ನೀವೇನು ಸೆಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಯಾವ ಪ್ರೋಗ್ರಾಮ್ ಬೇಕು ಅಂತ, ಈ ಕಡೆ ಪ್ರೋಗ್ರಾಮಿಗೆ ಇಲ್ಲಿ ಈ ಸಿಂಬಲ್, ಈ ಕಡೆ ಪ್ರೋಗ್ರಾಮಿಗೆ ಈ ಸಿಂಬಲ್, ಈಗ ಈ ಕಡೆ ಪ್ರೋಗ್ರಾಮ್ ಈ ಥರ, ಆಯಿತಾ? ಈಗ ಫಸ್ಟ್ ಒಂದು ಪ್ರೋಗ್ರಾಮ್ ಬಂದ್ಬಿಟ್ಟು ಮಿಕ್ಸ್ಡ್ ಡೈಲಿ ಅಂತ ಇದೆ. ಎಲ್ಲ ರೀತಿ ಬಟ್ಟೆಗಳನ್ನ ಮಿಕ್ಸಲ್ಲಿ ಹಾಕ್ತೀನಿ ಅಂದರೆ ಮಿಕ್ಸ್ಡ್ ಡೈಲಿ, ಅರ್ಥ ಆಯ್ತಾ? ಮಿಕ್ಸ್ಡ್ ಡೈಲಿ ಎಲ್ಲ ರೀತಿ ಬಟ್ಟೆಗಳನ್ನ ಮಿಕ್ಸಲ್ಲಿ ಹಾಕ್ತಾರೆ. ಕಾಟನ್ ಬಟ್ಟೆ, ಉಲ್ಲನ್ಸ್ ಬಟ್ಟೆ, ಜೀನ್ಸ್, ಪ್ರತಿಯೊಂದು ಬಟ್ಟೆನ ಮಿಕ್ಸಲ್ಲಿ ಹಾಕ್ತೀನಿ ಅಂದರೆ ಇದು ಆಲ್ರೆಡಿ ಟೈಮಿಂಗ್ಸು, ಟೆಂಪ್ರೇಚರ್ ಈ ಪ್ರೋಗ್ರಾಮಲ್ಲಿ ಇನ್ಬಿಲ್ಟ್ ಆಗಿ ಸೆಟ್ ಆಗಿದೆ. 1 ಅವರ್ ಪ್ರೋಗ್ರಾಮ್ ನಿಮ್ಮದು. ಈಗ ಟೆಂಪ್ರೇಚರ್ ಬಂದ್ಬಿಟ್ಟು 40 ಡಿಗ್ರಿ ಇದೆ. 40 ಡಿಗ್ರಿನೇ ಸಾಕು. ಒಂದು ವೇಳೆ ಏನಾದ್ರು ಟೆಂಪ್ರೇಚರ್ ಜಾಸ್ತಿ ಬೇಕು ಅಂದರೆ ಇಲ್ಲಿ ಟೆಂಪ್ರೇಚರ್ ಬಟನ್ನ ಪ್ರೋಗ್ರಾಮ್ ಸೆಲೆಕ್ಷನ್ ಮಾಡಿ ಟೆಂಪ್ರೇಚರ್ ಬಟನ್ 60 ಕೊಡ್ಕೋಬೋದು.
ಇನ್ನೊಂದ್ಸಲ ತೋರಿಸಿ.
ಏನಿಲ್ಲ ಸರ್, ಟೆಂಪ್ರೇಚರ್ ಈ ರೀತಿ ಸೆಟ್ ಮಾಡೋದು.
ಟೆಂಪ್ರೇಚರ್ ಸೆಟ್ ಮಾಡೋದು. ಓಕೆ, ಜಾಸ್ತಿ ಮಾಡೋದು ಹೆಂಗೆ?
ಈಗ ಕೋಲ್ಡ್ ವಾಟರ್ ಇದೆ.
ಓಕೆ,
ಈಗ ಇನ್ಬಿಲ್ಟ್ ಆಗಿ ಸೆಟ್ ಆಗಿಬಿಟ್ಟಿದೆ 40.
ಹಾಂ
ಏನೋ ಜಾಸ್ತಿ ಮಾಡ್ತೀನಿ ಅಂದರೆ ಪ್ರೋಗ್ರಾಮ್ ಸೆಲೆಕ್ಷನ್ ಮಾಡಿಕೊಂಡು ಜಸ್ಟ್ ಟೆಂಪ್ರೇಚರ್ ಅಂತಿದೆ, ಟೆಂಪ್ರೇಚರ್ ಮೇಲೆ ಹಿಂಗೆ ಸ್ಟಾರ್ಟ್ ಮಾಡಿ ಇಲ್ಲಿ ಸ್ಟಾರ್ಟ್ ಕೊಡೋ ಬಟನ್ ಹೊಡೆದ್ರೆ ಆಯಿತು.
ಹಾಂ,
ಬಟ್ 60 ಬೇಡ,
ಓಕೆ. POC ಅಂದರೆ
ಅದೇ ಪವರ್ ಸ್ಟೀಮ್ 1 ಆ ಥರ ಬರುತ್ತೆ, ಇದು ಬರುತ್ತೆ. ಮತ್ತೆ ಒತ್ತೋಗಿ 30, 40, ಹಾಂ, ಈ ಕೋಲ್ಡ್ ವಾಟರ್ ಬರುತ್ತೆ.
P30, P40, P60, cold water.
ಈಗ ಮಾಮೂಲಿ ಇದೆ ಸರ್, ಬೇಡ ಸರ್, 40 ಸಾಕು. ಇನ್ಬಿಲ್ಟಾಗಿ ಸೆಟ್ ಆಗಿಬಿಟ್ಟಿದೆ.
ಸೊ ಇದು 30, 40.
30, 30, 40 ಸಾಕು, 40ನೇ ಸಾಕು.
ಓಕೆ,
ಏನಾರು ಇಲ್ಲಿ ಏನಾರು ಅಪ್ಪಿತಪ್ಪಿ ಯಾವ್ದಾರು ಒಂದು ಬಟನ್ಸ್ಗಳನ್ನ ಹೊಡೆದ್ಬಿಟ್ಟು
ಸೊ ಅದನ್ನೇ ಮತ್ತೆ ಮತ್ತೆ ಪ್ರೆಸ್ ಮಾಡಿದವರೆ ಟೆಂಪ್ರೇಚರ್ದು ವೇರಿಯೇಷನ್ ತೋರಿಸುತ್ತೆ.
ವೇರಿಯೇಷನ್ ತೋರಿಸುತ್ತೆ. ಒಂದು ವೇಳೆ ಇಲ್ಲಿ ಏನಾರು ಯಾರು ಒತ್ಬಿಟ್ಟು ಏನಾರು ಮಿಸ್ಟೇಕ್ ಆಯಿತು ಅಂದ್ರೆ ಒಂದು ಸತಿ ನೀವು ಪವರ್ ಆಫ್ ಮಾಡಿ ಆನ್ ಮಾಡಿದರೆ ಎಲ್ಲ ರಿಸೆಟ್ ಆಗುತ್ತೆ,
ಓಕೆ, ಪ್ರತಿ ಸಲ ಆಫ್ ಆನ್ ಮಾಡಿದಾಗ ರಿಸೆಟ್ ಆಗ್ತಾ ಇರುತ್ತೆ.
ರಿಸೆಟ್ ಆಗ್ತಾ ಇರುತ್ತೆ, ಗೊತ್ತಾಯ್ತಾ? ಸೇಮ್ ಎಲ್ಲ ಪ್ರೋಗ್ರಾಮಿಗೆ ಅದೇ ರೀತಿ ಟೆಂಪ್ರೇಚರ್ ಸೆಟ್ ಮಾಡ್ಕೊಳ್ಳೋದು. ನಿಮಗೆ ಇನ್ನೇನು ಇದರಲ್ಲಿ ಯೂಸ್ ಆಗಲ್ಲ. ಇದು ಸ್ಪಿನ್ನಿಂಗ್ ಸ್ಪೀಡು, ಇದು ಸ್ಟೀಮ್ ಸೆಲೆಕ್ಷನ್, ಇವೇನು ಯೂಸ್ ಮಾಡೋಕೆ ಹೋಗ್ಬಿಡಿ.
ಓಕೆ
ಜಸ್ಟ್ ನಿಮಗೆ ಈ ಬಟನ್, ಈ ಪ್ರೋಗ್ರಾಮ್ಗಳನ್ನ ಚೇಂಜ್ ಮಾಡ್ಕೊಬಿಟ್ಟು ಸ್ಟಾರ್ಟ್ ಕೊಟ್ಟರೆ ಸಾಕು, ಆಯಿತಾ?
ಓಕೆ
ಈಗ ಸೆಕೆಂಡ್ ಪ್ರೋಗ್ರಾಮ್ ಬಂದ್ಬಿಟ್ಟು ಕಾಟನ್ ಅಂತಿದೆ. ಕಾಟನ್ ಬಟ್ಟೆನ ಸಪ್ರೇಟ್ ಮಾಡಿ ಹಾಕ್ತೀನಿ ಅಂದರೆ ಕಾಟನ್, ಆಯಿತಾ?
ಓಕೆ,
ಕಾಟನ್ ಬಟ್ಟೆನ ಸಪ್ರೇಟ್ ಮಾಡಿ ಹಾಕ್ತೀನಿ ಅಂದರೆ ಕಾಟನಿಗೆ ಹಾಕೊಳ್ಳಿ.
ಮಿಕ್ಸ್ ಹಾಕೊಳ್ಳೋದೇ ಬೆಟ್ರು.
ಹಾಂ, ಹಾಂ, ಕಾಟನ್ ಬಟ್ಟೆ, ಕಾಟನ್ ಬೆಡ್ಶೀಟು, ಕಾಟನ್ ಅದನ್ನೆಲ್ಲ ಹಾಕ್ತೀನಿ ಅಂದರೆ ಕಾಟನಿಗೆ ಹಾಕೊಳ್ಳಿ, ಆಯಿತಾ?
ಹಾಕೋದೇ ಬೆಟ್ರು.
ಸೆಕೆಂಡ್ ಒಂದು ಪ್ರೋಗ್ರಾಮ್ ಸಿಂಥೆಟಿಕ್ ಅಂತಿದೆ. ಸಿಂಥೆಟಿಕ್ ಅಂದರೆ ಪಾಲಿಸ್ಟರ್ ಬಟ್ಟೆಗಳು. ಈಗ ಮೇಡಮ್ ನಿಮ್ಮದು ಸೀರೆಸ್ ಎಲ್ಲ ಈಗ ಐರನ್ ಮಾಡೋದಕ್ಕೆ ಸಡನ್ ಕಚ್ಕೊಬಿಡುತ್ತೆ ನೋಡಿ, ಆ ರೀತಿ ಇದ್ದರೆ ಸಿಂಥೆಟಿಕ್ಕಿಗೆ ಹಾಕೊಳ್ಳಿ. ಬೇಬಿ ವೇರ್ ಅಂತ ಇದೆ, ಪಾಪು ಬಟ್ಟೆನ ಸಪ್ರೇಟ್ ಮಾಡಿ ಹಾಕ್ತೀನಿ ಅಂದರೆ ಬೇಬಿ ವೇರಿಗೆ ಹಾಕೋಬೋದು, ಆಯಿತಾ? ರಿಫ್ರೆಶ್ ಅಂತ ಹೊಸ ಪ್ರೋಗ್ರಾಮ್ ಈ ಮಿಷಿನಿಗೆ ಕೊಟ್ಟಿದ್ದಾರೆ. ರಿಫ್ರೆಶ್ ಅಂದರೆ ಬಟ್ಟೆ ಒಂದು ಕಡೆ ಇಟ್ಟು ಇಟ್ಟು ಮುಗಿದ ಸ್ಮೆಲ್ ಬಂದಿರುತ್ತೆ. ಈಗ ಒಂದೆಲ್ಲ ಒಂದು ಕಬೋರ್ಡಲ್ಲಿ ಇಟ್ಟು ಇಟ್ಟು ಮುಗಿದ ಸ್ಮೆಲ್ ಬಂದಿರುತ್ತೆ, ಆ ರೀತಿ ಇದ್ದರೆ ರಿಫ್ರೆಶಿಗೆ ಹಾಕೊಳ್ಳಿ, ಆಯಿತಾ? ಇನ್ನು ನೆಕ್ಸ್ಟ್ ಈ ಕಡೆ ಪ್ರೋಗ್ರಾಮ್ಸ್, ಈಗ ಮೈ IFB ಆ್ಯಪಿಗೆ ನಿಲ್ಲಿಸ್ಕೊಂಡು ಸರ್ ನಾನು ಹೇಳಿದ್ನಲ್ಲ, ಅದು ನೀವು ಅದರಲ್ಲಿ ಯಾವ ಟೈಮಿಂಗ್ಸು ಅಂದರೆ ಬಟ್ಟೆ ಎಲ್ಲ ಇಲ್ಲೇ ಹಾಕಬೇಕು, ಅದು ಎಷ್ಟೊತ್ತಿದೆ ಅಂತ ಅಲ್ಲೇ ಕೂತ್ಕೊಂಡು ನೋಡ್ಬೋದು, ಪಾಜು ಪ್ಲೇ ಮಾಡ್ಕೋಬೋದು, ಅದಷ್ಟೇ, ಆಯಿತಾ?
ಸೊ ಆ್ಯಪ್ ಮುಖಾಂತರ ಕಂಟ್ರೋಲ್ ಮಾಡ್ತಾ ಇದೀವಿ ಅಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಅದು ಸೆಲೆಕ್ಟ್ ಆಗಿರಬೇಕು ಬೈ default.
ಸೆಲೆಕ್ಟ್ ಆಗಿರಬೇಕು. ಆ ಸೆಲೆಕ್ಟ್ ಆಗಲಿಲ್ಲ ಅಂದರೂ ಸ್ಟಾರ್ಟಿಂಗು ಒಂದು ಆಟೋಮೆಟಿಕ್ಕಾಗಿ ಅಲ್ಲೇ ಸೆಲೆಕ್ಷನ್ ಆಗುತ್ತೆ. ಮೈ IFBಗೆ ಆಗಬೇಕಂತಿಲ್ಲ, ಆ ಒಂದ್ಸತಿ ಸೆಲೆಕ್ಷನ್ ಇಲ್ಲಿ ಮಾಡೋದಕ್ಕೋಸ್ಕರ ಅಷ್ಟೇ, ಅದು ಗೊತ್ತಾಗುತ್ತೆ ನಿಮಗೆ, ಅದ್ರದ್ದೇನಿಲ್ಲ.
Okay,
ಎಕ್ಸ್ಪ್ರೆಸ್ 15 ಅಂತಿದೆ, 15 ನಿಮಿಷಕ್ಕೆ ನಿಮ್ಮದು ವಾಶ್ ಆಗುತ್ತೆ. ಯಾವ ರೀತಿ ಬಟ್ಟೆಗಳು ಅಂದರೆ ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗಿರ್ತಾರೆ, 1 or 2 hour wear ಮಾಡಿದರೆ ಬಟ್ಟೆಲಿ ಏನೂ ಗಲೀಜಿಲ್ಲ, ಜಸ್ಟ್ ಸ್ವೆಟ್ ಆಗಿದೆ ಅಂದರೆ ಆ ಥರದ ಬಟ್ಟೆಗಳು, ಬೇರೆ ವಾಸನೆ ಇರುತ್ತೆ ಆ ಥರದ ಬಟ್ಟೆ ಎಕ್ಸ್ಪ್ರೆಸ್ 15 ಮೇಡಮ್. ಆದರೆ ಇದರಲ್ಲಿ ನಿಮಗೆ ಜಸ್ಟ್ 55-60% ಮಾತ್ರ ಡ್ರೈ ಆಗುತ್ತೆ, ಜಾಸ್ತಿ ಡ್ರೈ ಆಗಲ್ಲ, ಆಯಿತಾ? ಈಗ ಬಲ್ಕಿ ಅಂತಿದೆ, ರಗ್ಗಳನ್ನ ಹಾಕಂತೀನಿ. ತುಂಬ ಜನ ಏನು ಮಾಡ್ಬಿಡ್ತಾರೆ ಅಂದರೆ ಇಷ್ಟಿಷ್ಟು ದಪ್ಪ ದೊಡ್ಡ ದೊಡ್ಡ ರಗ್ಗಳನ್ನ ಹಾಕೋಬಿಡ್ತಾರೆ, ಅದು ತಪ್ಪು. ಅಂದರೆ ಆ ಥರ ರಗ್ ಹಾಕೊಂಡ್ರೆ ನೀರು ಬಂದಾದ್ಮೇಲೆ ಅದು 30-35 kg ಮೇಲೆ ಹಾಕೋಕೆ ಆಪ್ಷನ್ ಇದೆ. ಬಟ್ ನಿಮಗೆ ಮಿಷಿನ್ ಚೆನ್ನಾಗಿ ಲೈಫ್ ಬರಬೇಕು ಅಂದರೆ ನೀವು ಆದಷ್ಟು ಇದು ಮಾಡಬೇಕು, ಸಣ್ಣ ಸಣ್ಣ ಸ್ವಲ್ಪ ತೆಳುವಾಗಿರೋಂಥ ರಗ್ಗಳನ್ನ ಹಾಕೊಳ್ಳಿ, ಆಯಿತಾ? ಈಗ ಕ್ರೆಡಲ್ ವಾಶ್ ಅಂತ ಇದೆ. ಕ್ರೆಡಲ್ ವಾಶ್ ಯೂಸ್ ಆಗುತ್ತೆ ನಿಮಗೆ. ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಒಂದು ಕರ್ಟನ್ಗಳನ್ನ ಹಾಕಂತೀನಿ ಅಂದರೆ ಕರ್ಟನ್ಸ್ ಡಿಸೈನಿಂಗ್, ಆಮೇಲೆ ಲೇಡೀಸ್ ನಿಮ್ಮ ಬಟ್ಟೆಲಿ ಡಿಸೈನಿಂಗು ವರ್ಕಿಂಗ್ ಎಲ್ಲ ಬಟ್ಟೆ ಬರುತ್ತೆ, ಆ ರೀತಿ ಬಟ್ಟೆಗಳಿದ್ರೆ ಕ್ರೆಡಲ್ ವಾಶ್, ಆಯಿತಾ? ವರ್ಕಿಂಗ್ ಇರೋ ಬಟ್ಟೆಗಳನ್ನ ಹಾಕ್ತೀನಿ ಅಂದ್ರೆ ಕ್ರೆಡಲ್ ವಾಶ್. ಆಮೇಲೆ ಲಾಸ್ಟ್ ಒಂದು ಪ್ರೋಗ್ರಾಮ್ ಬಂದ್ಬಿಟ್ಟು ಸ್ಪಿನ್ ಡ್ರೈ ಮತ್ತು ರಿನ್ಸ್ ಅಂತ ಇದೆ. ಅಂದರೆ ನಿಮಗೆ ಹೊರಗಡೆ ಕೈಯಲ್ಲಿ ತೊಳೆದಿರೋಂಥ ಬಟ್ಟೆಗಳು, ಈಗ ಮಳೆಗಾಲದಲ್ಲಿ ಈ ಥರ ಬಟ್ಟೆ ಹರಡಾಕಿದ್ರೆ ಮಳೆ ಬರ್ತಿರುತ್ತೆ, ಒಣಗಲ್ಲ. ಅದರಿಂದ ಏನಾಗುತ್ತೆ, ಈ ಸ್ಪಿನ್ ಡ್ರೈ ಅಂತ ಪ್ರೋಗ್ರಾಮಿಗೆ ನೀವು ಹೊರಗಡೆ ಕೈಯಲ್ಲಿ ತೊಳೆದ ಬಟ್ಟೆನ ಹಾಕಿದ್ರೆ ಒಂದ್ಸತಿ ನೀರು ತಗೊಬಿಟ್ಟು ಜಾಲಾಡಿಸ್ಬಿಟ್ಟು ಡ್ರೈ ಮಾಡಿಕೊಡುತ್ತೆ ಈ ಸ್ಪಿನ್ ಡ್ರೈ. ಎಲ್ಲ ಪ್ರೋಗ್ರಾಮಲ್ಲೂ ಜಾಲಾಡಿಸ್ಬಿಟ್ಟು ಡ್ರೈ ಆಗಿ ಬರುತ್ತೆ. ಹೊರಗಡೆ ಕೈಯಲ್ಲಿ ತೊಳೆದಿರೋ ಇದು ಬಟ್ಟೆನ ಡ್ರೈ ಮಾಡೋಕ್ಕೋಸ್ಕರ ಇದು. ಯಾವ ಪ್ರೋಗ್ರಾಮ್ ಬೇಕಂತ ಹಿಂಗೆ ಸೆಲೆಕ್ಷನ್ ಮಾಡಿ madam,
okay. So left ಸೈಡಲ್ಲಿ ಬೇಕಾದ್ರೆ ಲೆಫ್ಟ್ ಸೈಡ್ದು, ರೈಟ್ ಸೈಡ್ ಬೇಕು ರೈಟ್ ಸೈಡ್ದು.
ಸ್ಟಾರ್ಟ್ ಕೊಟ್ಟರೆ ರೈಟ್ ಸೈಡ್ ಅಷ್ಟೇ, ಆಯಿತಾ?
ಅದನ್ನೇ ಕ್ಲಿಕ್ ಮಾಡ್ತಾ ಹೋದ್ರೆ ಚೇಂಜ್ ಆಗ್ತಾ ಹೋಗುತ್ತೆ ಲೈಟು.
ಹಾಂ, ಇದು ಬಂದ್ಬಿಟ್ಟು ಫ್ಯಾಬು. ಇದು ಏನಕ್ಕೆ ಯೂಸ್ ಅಂದರೆ ಬಟ್ ಈಗ ಲಿಕ್ವಿಡ್ ಜೊತೆಗೆ ಇದನ್ನು ಒಂದು ಸ್ಪೂನ್ ಹಾಕೋದ್ರಿಂದ ನಿಮ್ಮ ಬಟ್ಟೆ ಬ್ರೈಟ್ನೆಸ್ ಹಾಳು ಮಾಡಲ್ಲ, ಬಟ್ಟೆ ಬ್ರೈಟ್ನೆಸ್ ಏನಿದೆ ಅದೇ ರೀತಿ ಇರುತ್ತೆ, ಆಯಿತಾ? ನಿಮಗೆ ಲಿಕ್ವಿಡ್ ಬೇಕು ಅಂದರೆ ಕೆಳಗಡೆ ಇದೆ ಬೈಕಲ್ಲಿ, ಇದು ಮೋರ್ ಆಫ್ ಟೀರ್ ಅಂತ ಅಂತಂದಿಲ್ಲ.
ಏನೂ ಇಲ್ಲ ಸರ್, ತುಂಬ ಸಿಂಪಲ್ ಆಗಿದೆ.
ಲಿಕ್ವಿಡ್ ಬೇಕಾ ಸರ್? ಈಗ ಹಬ್ಬದ ಆಫರಲ್ಲಿ ಸರ್ 3600 ರೂಪಾಯಿದು 600 ರೂಪಾಯಿ.